ಇಲ್ಲಿ ಕೇಳ, ನಾ ಹಾಡ್ತೀನಿ.
ಹೇಳಾಕ ಬಂದಿಲ್ಲ.
ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಇಲ್ಲ ಗೆಳೆಯನಂತ ಬಗೆಯ ಬ್ಯಾಡ ಪ್ರೀತಿ ಕೊಂದ, ಮನ್ನಿ ಮೋಸಾದ ಜೀವದ ಗೆಳೆಯಾರಿಂದ ವಾದೆಲ್ಲೋ ವಾದೆಲ್ಲೋ, ನನ್ನ ಬಿಟ್ಟ ಬ್ಯಾರದಕ್ಕಿಯ ಬಳ್ಳ ಹಿಡಿದೆಲ್ಲೋ. ಜೀವ ನೀನು ದೇಹ ನಾನು ಅಣತಿದ್ದೆಲ್ಲೋ ನನ್ನ ಚಿನ್ನು.
ಅಗಸಾಗ ಕಾಲ ಇಟ್ಟ ಹನಿ ಮ್ಯಾಲ ಕುಂಕುಮ ಬಟ್ಟ ಈಗ ಬರತಿದ್ದಿ ಗೆಳತಿ ನನ್ನ ಜೀವ ಅಳ್ತಿದಿ ಬರತಿದಿ ನಸಿಕಿನ್ಯಾಗ ನೀ ತೋಟಕ್ಕ ಬರತಿದಿ.
ಮರಿಲಿಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳೆಯನ, ನಮ್ಮ ಪ್ರೀತಿ ಪಡೆದನೋ ನಾ ನಂಬಿದ ಗೆಳೆಯನ. ನಂಬಲ್ ಹೇಳು ಯಾರಿನ ಕುಡಿದ ಸಾಯದ ನನ, ನಂಬಲ್ ಹೇಳು ಯಾರಿನ ಕುಡಿದ ಸಾಯದ ನನ. ಪ್ರೀತಿ ಎಲ್ಲ ಗೆಳೆಯರೆಲ್ಲ ಒಂಟಿಯಾಗಿ ಉಳದೋನ, ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಮಾವನ.
ಮತ್ತೆಲ್ಲೇ ಸೇವಂತಿ, ಕೈಯಾಗ ಬಡಿಗೆ ಹಿಡ್ಕೊಂಡ ಏನೋ ಹೋತು ಕಳೀತು ಅಂತ ಕನಸ್ ಕಾಣತಿಲ್ಲ.
ಕಲಿತ್ರಿ ಯವ್ವ ನಂದ ಕಲಿತು ಕಮ್ಮನಂತ ಆಕಳ ಮಣಕ ಕಲಿತು. ಅಲ್ಲ, ನಮ್ಮ ಅಪ್ಪ ನನ್ನ ಕೈಯಾಗ ಕಟ್ಗಿ ಕೊಟ್ಟ, ಅಲ್ಲ ಕಡ್ಡಿ ಕೊಟ್ಟ ಹೇಳಿದ, ಹಣ್ಣಿಕೆ ಹಾಕಿ ನೋಡ್ಬೇಡವ ತಂಗಿ ಆಕಳ ದಡಿ ಅಂತ. ಅಲ್ಲ, ಬಿಚ್ಚಿ ಬಿಡುದ ಅಟ್ಟ ತಡ ಹುಚ್ಚಿಡ್ದಂಗ ಓಡ್ ಹೋತ್ರಿ ನನ್ನ ಆಕಳ ಮಣಕ.
ಓ ಹೆಣ್ಮಗು ಹೆಣ್ಮಗು ಓ.
ಮತ್ತೇನ್ರಿ ಸೇವಂತಿ, ಕೈಯಾಗ ಬಡಿಗೆ ಹಿಡ್ಕೊಂಡ ಏನೋ ಹೋತು ಕಳೀತು ಅಂತ ಕನಸು ಕಾಣತಿಲ್ಲ.
ಇವಾಗ ಎಲ್ಲಿ ಹೋಗೈತೆ ಏನ್ ಕನಸ್ ಕಾಣಕತ್ತಿಲ್ಲ ನಿನ್ನವನ್. ನಂದು ಆಕಳ ಮಣಕೈತಲ್ಲ, ಅದ ಕಳ್ಕೊಂಡ್ ಹೋಗೈತೆ, ಅದನ್ನ ಹುಡುಕಾಕ ಬಂದಿನ. ಮತ್ತೆ ನೀ ಎದಕ್ಕ ಬಂದಿ?
ನಾನು ಅದಕ್ಕ ಬಂದಿನ ಬಾರ ಹುಡುಗಿ. ನನ್ನ ಕಮ್ಮಂದ ಕಿಲಾರಿ ಹೋರಿನ ಕಳ್ದೈತಿ ಅಂದಂಗ ನಿನ್ನ ಆಕಳ ಏನಾರ ಬೆದಿಗ್ ಬಂದಿತ್ತೇನ ಮತ್ತೆ?
ಹೌದು, ನನ್ನ ನನ್ನ ಆಕಳ ಬುಡ ಬೆದ್ರಿದ. ನಿನಗೆ ಹೆಂಗ್ ಗೊತ್ತಾತು?
ಲೇ ಲೇ ಲೇ, ನನಗ್ ಗೊತ್ತಾಗ್ಲಾರ್ದ ಏನ್ ಮಾಡ್ತೈತ ನನ್ನ ಗೋಕಾಕದ ಗುಂಡು ಜಿಲೇಬಿ.
ಈಗ ನಾ ಗೋಕಾಕದಾಗೆಲ್ಲ ಶಿರೋಳ್ದಾಕಿದ್ದೀನಿ.
ಹೌದಾ? ಲೇ ಲೇ ಲೇ, ನನಗ್ ಗೊತ್ತಾಗ್ಲಾರ್ದ ಏನ್ ಮಾಡ್ತೈತ ನನ್ನ ಶಿರೋಳ ಪೋರಿ? ಮೊದಲ ನನ್ನ ಹೋರಿ ಭಾಳ ಮಂಡೈತಿ. ಬೆದಿಗ್ ಬಂದಿದ ಆಕಳ ಆರು ಕಿಲೋಮೀಟರ್ ದೂರ ಇದ್ರು ವಾಸ್ ಜಗ್ಗಿ ವಾಸ್ ಜಗ್ಗಿ ನನ್ನ ಕೈಯಾಗಿಂದ ಪಾಸ್ ಆಗೈತಿಲೇ.
ಅಷ್ಟು ಶೂರ್ ಐತೆ ನಿನ್ನ ಹೋರಿ?
ಇನ್ನೂ ಏನ್ ಕೊಯ್ತಿಲೇ ನನ್ನ ಹೋರಿ ಸುದ್ದಿ? ನಿನ್ನ ಆಕಳ ಮಲ್ಲಿಗೆ ಮಾಡಿದ್ರ ನಿದ್ದಿ ಗುದ್ದಿ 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 ಎಬ್ಬಿಸ್ತೈತ್ಲೆ ನನ್ನ ಹೋರಿ. ಏ ಹುಡುಗಿ, ನನ್ನ ಹೋರಿ ತಾಕತ್ ನೋಡ್ಬೇಕಂದ್ರೆ ಉಟ್ಕೊಂಬಾ ನೀ ಹೊಸ ಕೆಂಪು ಸೀರೆ.
ಏನ? ಅಲ್ಲ, ನಾ ಉಟ್ಟುಕೊಂಡು ಬಂದ್ರೆ ಕೆಂಪು ಸೀರಿ ಏನು ಮಾಡತ್ತ ನೀನು ಹೋರಿ?
ಏ ಹುಡುಗಿ, ಕೊಂಬ ಹಾಕಿ ಎಬ್ಬೀಸ್ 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 ಹೋಗದ್ರ ತಟ್ ಅಂತ ಹರಿತೈತ್ ನೋಡ್ಲೇ ಈ ನಿನ್ನ ಗಗ್ರಿ.
ಓಹೋ, ಆದ ನನಗ ಅಗ್ರಿ ಹರಿಮಠ ಉಪ್ಪು ಹಚ್ಚಿ ನೆಕ್ಕ ತಿರ್ತನ ತಿಳಿದೇನು?
ಏನ್ ಮಾಡೋದು
ಅದನ್ನ ಹಿಡದ ಚಿಕ್ಕಲಕ್ಕ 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 ಮಾಡ್ಲಿಕ್ಕ ನನ್ನ ಹೆಸರು ಬ್ಯಾರನ ಇಟ್ಕೋತೀನ. ಇಲ್ಲಿ ಕೇಳ, ಯಾಕೆ ಸಾಧ್ಯ ಇಲ್ಲ?
ನಿನ್ನ ಕೈಲೇ ಸಾಧ್ಯ ಇಲ್ಲ ಅದು. ನಾ ಐತಿ
ಗೊತ್ತೈತ್ ನಂಗೆ, ನಿಂದು ನೀರು ತಿಳಿದೈತ್ ನನಗ. ಇಲ್ಲಿ ಕೇಳ, ಬಾಳ ಒಗ್ರಿ ಒಂದ ಕಾಣತ್ತ ಬಿಡು ನಿನ್ನ ಹೋರಿ.
ಒಗ್ರಿಗೆ ಬಂದ್ರ ಅಷ್ಟಲ್ಲೇ ಹುಡುಗಿ, ಅವನವನ ಸಡ್ಲ್ ಬಿಟ್ರ ಸರ್ಕಸ್ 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 ಮಾಡ್ದೈತ್ಲೇ ನನ್ನ ಹೋರಿ.
ಒಗ್ಗೋ ಇವನು ಇವನು ಹೋರಿ ಬಾಳ ತಿರ್ಸೆಟ್ಟಿದ್ದಂಗ ಐತಿ. ಅಲ್ಲ, ನನ್ನ ಆಕಳು ಕೂಡ ಇವನು ಹೋರಿ ಬೆನ್ನ ಹತ್ತಿದ್ರ ನನ್ನ ಆಕಳು ಹೆಂಗ್ ಮಾಡ್ತೈತಿ? ಅಲ್ಲ, ಹೆಂಗ್ ಮಾಡ್ತೈತಿ ಅಂತಿನ್ನ
ಹೆಂಗ ಮಾಡ್ದೈತಂದ್ರ ಏನ್ ಹೇಳಿದೆ ಹುಡುಗಿ, ಮೂಕ ಪ್ರಾಣಿಗಳಿಗೆ ಅಷ್ಟು ಬುದ್ಧಿ ಇರ್ಬೇಕಂದ್ರ ಮನುಷ್ಯರಾಗಿ ನಮ್ಗೆ ಯಾಕೆ ಬುದ್ಧಿ ಇಲ್ಲ ಅಂತೀನಿ.
ಅಂದ್ರ ನಿನ್ನ ಮಾತಿನ ಅರ್ಥ?
ಅರ್ಥ ಹೋಯ್ತಿ ಹುಡುಗಿ, ವ್ಯರ್ಥ ತಿಳ್ಕೊಬೇಡ. ನಿನ್ನ ಆಕಳ ನನ್ನ ಹೋರಿ ಬೆನ್ ಹತ್ತೈತಿ ಅಂದ್ಮ್ಯಾಲ ನೀ ನನಗ್ ಲವ್ ಮಾಡಿದ್ರ ಹೆಂಗಿರ್ತೈತಿ?
ಲೇ ಅಲ್ಲ, ನಿನ್ನ ಹೋರಿ ನನ್ನ ಆಕಳ ಬೆನ್ನ ಹತ್ತಿದ್ರ ಅಲ್ಲ ನನ್ನ ಆಕಳ ಗತಿ ಏನಾಗತೈತಿ ಅಂತ ತಿಳಿದಿ?
ಏನಾಗ್ತೈತಿ ಅಂದ್ರೆ ಏನ್ ಹೇಳ್ಬೇಕ? ಸಮಾಧಾನ ಆಕೈತಿ, ಆಮೇಲೆ ಪ್ರೆಗ್ನೆಂಟ್ ಆಕೈತಿ. ನೀ ಯಾಕೆ ಚಿಂತೆ ಮಾಡ್ತಿ? ನನ್ನ ಹೋರಿ ನಿನ್ನ ಆಕಳ ಲವ್ ಮಾಡತೈತಿ ಅಂದ್ಮೇಲೆ ನೀ ನನಗ ಲವ್ ಮಾಡಿದ್ರ ಹೆಂಗಿರ್ತೈತ್ಲೆ?
ಲೇ ಲಪ್ಪಂಗ, ಅಲ್ಲ ನನ್ನೇನ್ ಲವ್ ಮಾಡ್ತೀವೋ ಲಪ್ಪಂಗ? ಮೊದಲು ನನ್ನ ಆಕಳ ಹುಡಿ ಏ ಏನ ಮೊದಲು ನನ್ನ ಆಕಳ ಹುಡಿಕೊಂಡ್ ನಡೀನಿ.
ಹುಡುಕ್ ಬೇಡ ಹುಡುಗಿ, ನಾ ಕರೆದ್ರ ಬರ್ತೈತಿ ನನ್ನ ಹೋರಿ. ನಿನ್ನ ಆಕಳ ನೀ ಕರಿ.
ಕರೀಲೆ?
ಹಾ ಕರಿ.
ಕರೀಲೆ?
ಕರಿ.
ರಾಣಿ ಬಾ ಬಾ.
ಇದಲ್ಲ ಸೌಂಡ್, ನಮ್ದು ಸೌಂಡ್ ಹೆಂಗ್ ಬರ್ತೈತಿ ನೋಡ. ರಾಜಾ, ಏ ರಾಜಾ, ಬಾ ಬಾ ಬಾ. ಎಲ್ಲದಪ್ಪ ರಾಜ ಬಾ.
ರಾಜ ಹಾಲ್ ಕುಡ್ದು ಮಕ್ಕೊಂಡೈತಿ.
ಬರ್ತಾನ ತಡಿ, ಟೆನ್ಷನ್ ಆಗಿ ಮಾಡ್ಕೋತಿ. ರಾಜ ಬಾ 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 ರಾಜ ಬಾ, ರಾಜ ಬಾ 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 ರಾಜ ಬಾ ರಾಜ.
ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ, ನಟ್ಟಿ ಹೊಡೆದ ಹೊಡಿತಾಳ, ಕೋಡ್ಯ ಮಾಡ್ತಾಳ.
ನೋಡಿ ನಗತಾಳ ಕಣ್ಣ ಸನ್ನಿ ಮಾಡ್ತಾಳ, ನೋಡಿ ನಗತಾಳ ಕಣ್ಣ ಸನ್ನಿ ಮಾಡ್ತಾಳ. ಸರಕರ ದೊಡ್ಡದಿ ಸೈಕಲ್ಲ ಹಾಕಿ ಹೊಂಟಳ ಒಳಕಾಲ, ಚಿನ್ನ ಹೊಡೆದ ಕಿಂಗಿ ಮಾಡಿ ಸ್ವೀಟ್ ಹೊಡ್ತಾಳ. ಸೈಕಲ್ ಹತ್ತಾಳ ಕನ್ನಡ ಸಾಲಿಗೆ ಹೊಂಟಾಳ, ನನ್ನ ನೋಡಿ ನಗತಾಳ ಕಣ್ಣ ಸನ್ನಿ ಮಾಡ್ತಾಳ.
ನಿನಗ ಫಸ್ಟ್ನೇ ಸೀನಿಗೆ ಹೇಳಿ ನಿಲ್ಲ, ನನಗೆ ಏನು ಬೇಕಾದ ನಾ ಎಣಿಸ್ಕೋತೀನಿ, ಆದ್ರೆ ಗಿಡ್ಡಿ ಗಿಡ್ಡಿ ಮಾತ್ರ ಅಣಬೇಡ ತೇಯಿನ.
ಪೆಲ್ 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 ಪೆಲ್ಲುಚ್ಚ
ನೀವು ಉದ್ದಾದೇನ?
ಇಲ್ಲ ನಾ ಹೆಂಗಾಗಿರ್ಲಿ, ನನಗ ಅಣಬೇಡ ನೀ.
ಪೆಲ್ಲುಚ್ಚ ಪೆಲ್ಲುಚ್ಚ
ಸುಕಡ್ರೆ ನೀನ ಅಣಬೇಡ.
ಹ್ಞೂ.
ಬೆಲ್ಲದ ಚಾ ಆಗ ಶುಂಠಿ ಚಾ
ಗುಳು ಚಾಚ ಅಂಬಾ.
ಬಾಪ ಸಂಜಾ ಮಗನ.
ಪೆಲ್ಲುಚ್ಚ ಪೆಲ್ಲುಚ್ಚ.
ಅಲ್ರಿ, ನನ್ನ ಹೊರಿಗ್ ನಾ ಕರದ್ರ ಈ ಈ ಮಗ ಬಂದ್ ನೋಡ್ರಿ, ನಮ್ಮ ಥರ್ಮಲ್ ಥರ್ಮಲ್ ಬುಂಗ ಹೋದ್ರಿದಂಗ ಒದರ್ಕೋತ.
ಏ ದೋಸ್ತ, ನಾ ಹಾದಿ ಹಿಡಿದ್ ಬರಾತಿದ್ದೆ, ನಿನ್ನ ಕೂಗ ಕರದಂಗಾತು, ಅದಕ್ಕ ಬಂದ್ ನೋಡ ನಿನ್ನ ಹೋರಿಗತ್ತೆ ಹೋದ್ರ ಗೊತ್ತ.
ಹಾ ಹೌದ.
ಮತ್ತೇನ ಸೇವಂತಿ ಕೈಯಾಗ ಬಡಗಿ ಹಿಡ್ಕೊಂಡ ಈ ಹುಡುಗನ ಜೊತೆ ಏನ್ ಮಾತಾಡ್ಕೋತ ನಿಂತಿ?
ಮಾತಾಡುವಂಗ ಆಗೈತಿ ಬಾರೋ ದೋಸ್ತ. ಅಲ್ಲ, ನನ್ನ ಆಕಳೈತಲ್ಲ ಕಳ್ಕೊಂಡೈತಿ, ಮತ್ತ ಇವನು ಹೋರಿನೂ ಕಳ್ಕೊಂಡೈತಿ, ಅದಕ್ಕ ಹುಡುಕಾಡ್ಕೊಂತ ಮಾತಾಡ್ಕೋ ಅದಕ್ಕ ಮಾತಾಡ್ಕೊಂತ ನಿಂತಿದ್ದೀವಿ.
ಹಾ, ನಿನ್ನ ಆಕಳ ಕಳೀತು.
ಹೊಳಿ ದಂಡಿಗೆ ಯಾಕ ಅಲ್ಲಿ ಕಾವಾಕೈತೆ.
ಹಾ, ನಿನ್ನ ಆಕಳ ಕಳೀತು.
ಹ್ಮ್
ನಿನ್ನ ಆಕಳ ಬುಡ ಬೆದರಿತೇನ ಮತ್ತ?
ಅದನ್ನ ಯಾಕೆ ಅಟ್ಟು ಸಾವಕಾಶ ಕೇಳ್ತೇವ ಮರ, ಜೋರ್ಲೆ ಕೇಳಲ್ಲ.
ಜೋರ್ ಕೇಳಿದ್ರ ಮಂದಿದಾಗ ಆಗ್ತಿದ ಅದಕ್ಕ.
ಹ್ಮ್ ಹ್ಮ್
ಹೌದು, ನನ್ನ ಆಕಳ ಬುಡ ಬೆದ್ರಿತ್ತು. ಹೌದಾ, ನನ್ನ ಆಕಳ
ಹೌದು ಸಂಜು, ನಂದ ಹೋರಿ ಕಳ್ದೈತೆ, ಈಕಿಂದ ಆಕಳ ಕಳ್ದೈತಿ.
ವೆಂಕಟರಮಣ ಗೋವಿಂದ ಗೋವಿಂದ. ಈಗ ಸುದ್ದ ಆತ್ ನೋಡ್ರಿ. ಅಲ್ಲ, ಈ ಹುಡುಗ ಈ ಹುಡುಗಿ ಆಕಳ ಕಳ್ದಾವ ಅಂದ್ರ ಇನ್ ಮ್ಯಾಲಿಡಿ ನೀವು ಇಬ್ರು ಕಳ್ಕೊಳ್ಳೋದಿಲ್ಲ ಅಂದು ಏನ್ ಗ್ಯಾರಂಟಿ? ನಿನ್ನ ಆಕಳ ಬೆದಿಗ್ ಬಂದಿತ್ತು ಮತ್ತ?
ಹ್ಮ್ ಬಂದಿತ್ತು. ನಾನೇ ಹೇಳಬೇಕಲ್ಲ.
ಯಾಕಪ್ಪ ದೋಸ್ತ, ನಾ ಯಾಕ್ ಬಿಡ್ಲಿ ಈಕಿ ದೋಸ್ತಿ?
ಮಾಮ ಸ್ವಿಚ್ ಆಫ್ ಆದ, ಮಾಮ ಸ್ವಿಚ್ ಆಫ್ ಆದ.
ಚಾರ್
ನೀನ್ ಮಾತಾಡ್ ನೀ ಮೊದಲ.
ನಿಂದ ಮಾತೈತಲ್ಲ.
ಲೇ
ಏ
ಹೇಳ ಅವಂಗ. ಲೇ ನನ್ನೇನ್ ಲವ್ ಮಾಡ್ತೀರಿ ಲಪ್ಪಂಗ? ಮೊದಲ್ ಗಟ್ಟಿ ಐತಿಲ್ ನೋಡ್ಕೊಂಡ್ ನೀನು. ಗಟ್ಟಿ ಐತೆ ನಿಮ್ದು? ಇವಂದ್ ಐತೆ. ಆಕಳ ಹುಡ್ಕೊಂಡ್ ನಡಿಯೋ ಪೈಲ.
ಸಂಜೋಣ ಸಂಜೋಣ, ನಿನ್ ಕೈ ಮುಗಿತೀನಪ್ಪ ದೋಸ್ತ.
ಹೇಳಪ್ಪ.
ನನಗ ಸಾಕುವಂಗ ಶೇರೆನೂ ಕುಡಿಸ್ತೀನಿ, ಸಾಕಂಗ ಚಿಕನ್ ಮಟನ್ ಏನ್ ಬೇಕೆಲ್ಲ ತಿನ್ನಿಸ್ತೀನಿ. ನನ್ನ ಹೋರಿ ಹುಡುಕ್ ಕೊಡಪ್ಪ ದೋಸ್ತ.
ಏ ದೋಸ್ತ, ನಿನ್ನ ಹೋರಿ ಆಕಿ ಆಕಳ ನಮ್ಮ ಗೌಡ್ರ ಹೊಲದಾಗ ಲವ್ ಮಾಡಾಕತ್ತಿದ್ವು, ಅದಕ್ಕ ಅವನು ಹೊಡ್ಕೊಂಡು ಹೋಗಿ ನಮ್ಮ ಗೌಡ್ರ ಕೊಂಡಾಡ ಹಾಕಿನಿ.
ಹಾಣ
ಏ ದೋಸ್ತ, ನನ್ನ ಆಕಳಲ್ಲಿ ಹುಡುಕಿ ಕೊಡಲ್ಲ.
ಈ ದೋಸ್ತ ಅಂದ್ರ ಮಾಮ ಅಂದ್ರ ಹುಡುಕ್ ಕೊಡ್ತೀನಿ.
ಯಾಕ ನಾ ಹಂಗ ಅನ್ನಲ್ಲ. ಏ ಸಂಜು ಕಾಕ, ನನ್ನ ಆಕಳ ಹುಡುಕಿ ಕೊಡಪ್ಪ.
ಮೊದಲ ಮಾಮ ಅಂದಿ ಕಾಕ ಅಂದ್ರೆ ನಿನ್ನ ಆಕಳ ಬಿಟ್ಟು ಕಳಿಸ್ತೀನಿ ಅಂತ ತಿಳಿದಿ ನೀ.
ಮತ್ ಏನಂದ್ರ ಬಿಡಿಸ್ತೀನಿ.
ಮಾಮ ಅಂತ ಮನಸ್ಸಿಲಿದ್ರ ಕೈ ಹಿಡಿ, ಕಣ್ಣಿದ್ರೆ ನಿನ್ನ ಆಕಳ ಇವನು ಹೋರಿ ರಿಲೀಸ್, ಇಲ್ಕಂದ್ರೆ ಬಿಡುದಿಲ್ಲ ಪ್ಲೀಸ್.
ಹೆಂಗ ಮಾಡೋದಪ್ಪ, ಇದೊಂದು ಕೂತ್ ಬತ್ತಲ್ಲ ಮಾಮ ಹಾಗೆ ಹಾಗೆ ನಾ ಅಣ್ಣ ಅಂತೀನಿ ನೋಡ್,
ಮಾಮ ಅಂತ ಕರಿ. ಏ ಕರಿ, ಅಣ್ಣ ಅಂದ್ರ ಹೋಗ್ಬಿಡ್ತಾನ. ಮಾಮ ಅಂತ ಕರಿ.
ನಮ್ಮಪ್ಪ ಅದಾನಲ್ಲ.
ನಿಮ್ಮ ಅಪ್ಪ ಏನ್ ಮಾಡ್ತಾನ?
ಆಯ್ತಾಳ ಸಂಜು ಮಾಮಾರ ರೀ ಮಾಮಾರ ಓರ ಕೊಡೋ ನೀನವನ.
ಹೇಳ್ರಿ.
ಮತ್ತ ನನ್ನ ಆಕಳ ಬಿಡಿಸ್ಕೊಡ್ರಲ್ಲ.
ಅಯ್ಯಯ್ಯೋ, ಮಾಮ ಅನ್ನೋ ಕಡತ್ನ್ಯಾಗ ನನ್ನ ಸೊನ್ನನ ಸಡ್ಲಾತ್ರಿ. ಹಂಗಾದ್ರೆ ಹತ್ತು ಬಾ ಹುಡುಗಿ ನನ್ನ ಬೆನ್ನ ಕೈ ಹಿಡಿದು ಕುಣಿಬಾರಿ ನನ್ನ ಚಿನ್ನ.
ಹೊಡಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದನರ್ತವ ಕೂದಲ. ನಾ ಬರ್ತೋನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ತಿಂಡಿತ್ತಂದ್ರ
ಕರ್ರೆ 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 ಎದ್ದು ಬಾ.
ಅರ್ಬಿ ಕಳೆದು ಬಾ.
ಹಾ.
ಅರ್ಬಿ ಕಳೆದು ಬಂದಿಲ್ಲ, ಸರ್ಕಸ್ ಮಾಡಸಾವದೇನು ನಿಮ್ಮವ್ ಹೆಣಮರಿ
ಚುನುಮರಿ ಅನ್ನು, ಕಾಗೆನ್ನು,
ಕಾಗಿ.
ನಿಮ್ಮವ್ ಗೂಗಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ವಾಟಿಕ ಶಾಂಪು ಇಲ್ಲಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದ ನಾರದವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಡೆದೈತಿ ಸಣ್ಣಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಿಕೊಂಡು ಹೆಜ್ಜೆ ಇಡ್ತಾಳ ನೆಲ ಅನ್ನುವಂಗ ಸೋ ಸಾರಿ. ಬಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ ಬಂಗಾರರಿ. ಬಂಗಾರ ವಲ್ಲಕ ಸಿಂಗರಿಗೇನೋ ಕಡಿಮೆ ಇಲ್ದಂಗ ಬೆಳೆದಾಳ್ರಿ. ಗದ್ದ ನೋಡಿರ ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ನಿನ್ನ ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ಬಂಗಾರ ಗದ್ದ ಹೆಂಗ ಮಾಡಿ. ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ತಿರುಗಿದ್ರ ಪಳ ಪಳ ಹೊಳಿ ತಳತಿ ಕಳ್ಳಿ. ಬಂದರ ಬೀಸುತೈತಿ ಸಿಹಿಗಾಳಿ, ನೋಡಿರ ಬಂದಂಗ ತಂಗಾಳಿ. ಇದ್ದಂಗ ಕಣ್ಣ ಕರಿ ಕವಳಿ ಮಾಡಲೆಂಗೋ ಈಕಿ ಮೇಲೆ ನಾದಾಳಿ. ಕಲ್ಲ ನೋಡಿರ ಗಲ್ಲ ನೋಡಿರ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡ್ಲಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡ್ಲಿ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರ್ತೋನಂತ ತೆರೆದಿಟ್ಟಿರ್ತಳವರ ಮನೆಯ ಬಾಗಲ. ಲಾ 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 ಲಾ.
ಹಚ ಹಚ ಅಲ್ಲ ಇವನವನ ಕಲ್ಲು ಒಗದ್ರು ಮಂಗ್ಯಾನಂಗ ಹಲ್ ಕಿಸ್ಕೊಂಡ್ ಹಲ್ಲ ಹಂಗ ಬರ್ತೈತಲ್ರಿ ಅವನವನು. ಅಲ್ಲ ಅಲ್ಲ ಅಲ್ಲ, ಇವ್ರು ಯಾರದಾರಪ್ಪ? ದೇವಲೋಕ ಸ್ವರ್ಗ ನಿತ್ತ ನಿತ್ತಾರಲ್ಲ, ಓರಿ ಹುಡ್ಕಾಕತ್ತಿಲ್ರಿ ಅವ್ರ.
ಬಂದೆ
ಏ ಮಕ್ಕಳ ಯಾರದ್ರಪ್ಪ, ಸ್ವಲ್ಪ ತೋರ್ಸ್ರಿ ನಿಮ್ ಮೋತಿಯನ್ ಈ ಕಡೆ.
ಬಂದೆ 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 ಬಂದೆ.
ಯವ್ವ ಮಗಳ, ರಿವರ್ಸ್ ಗೇರ್ ಹಾಕ್ಬೇಡ, ಸೀದಾ ಈ ಕಡೆ ಮೋತಿ ತೋರ್ಸಿ ಈ ಕಡೆ. ಇಂಥ ರಿವರ್ಸ್ ಗೇರ್ ಹಾಕ್ತಾರ ನೋಡ್ರು, ರಿವರ್ಸ್ ಬಿಟ್ಟು ಹೋಗ್ಯಾರ. ಈ ಕಡೆ ತೋರ್ಸಿ ಈ ಕಡೆ ಮೋತಿ.
ಯಪ್ಪ ಪಪ್ಪ ಡ್ಯಾಡಿ ಅಪ್ಪಾಜಿ.
ಹಾ ಹೇಳು ದೇವ. ಹಾ ಹೇಳ. ಹಾ ಹೇಳ ಒಟ್ಟು ಅದೋಳ. ಹಾ ಇನ್ನೊಂದು ಕಾಲ್ಮರಿ ಹೊತ್ತು ಒಂದು ಹೊಡೆದ್ ಬಿಡು, ಮುಗಿದ ಹೋಗೈತಿ ಒಟ್ಟು.
ಯಪ್ಪ ನಾನು ನಿನ್ ಮಗಳು ಶೇವಂತಿ.
ಹಾ ಅದ ಹೇಳು ನಿನ್ನವನ.
ಆಯ್ತಲ್ಲ ಯಪ್ಪ?
ಹಾ ಹಾ
ಯಪ್ಪ
ಹಾ
ಆಯ್ತಲ್ಲ?
ಹಾ ಹಾ
ಅದೈತಲ್ಲ ಮುಂದಿಂದ ಪೋಚೋನಿ ಅವನು
ಅಲ್ಲೋ ನಿನ್ನವನ ಐತಲ್ಲ ಐತಲ್ಲ ಅಂದ್ರ ಮುಂದಿನ ಹೇಳ್ಬೇಕ. ಹೇಳು ನಿನ್ನವನ್ ಏನಾತ?
ಅದೈತಿಲ್ಲ?
ಹಾ ಐತಿ.
ಹ್ಮ್ ಅಲ್ಲೇ ಇರ್ಲಿಲ್ಲ ಅದು.
ಅಲ್ಲ ಅವನವನ ಆಕ ಮೇವ್ ಹಾಕಂತೆ ಕುಂದ್ರಿಸಿದ್ರ ಏನ್ ಐತಲ್ಲ ಐತಲ್ಲ ಆಕ ಎಲ್ಲೋತೋ ನಿನ್ನವನ.
ಕಾರ್ಬಾರ
ಅಲ್ಲ ಅವನವನ.
ಇದ್ದಾರೆ ಏನ್ ಕಾರ್ಬಾರ್ ಮಾಡತ್ತ
ಏ ಮಕ್ಕಳ್ರೆ, ನೀವೇನ್ ಇಲ್ಲಿ ನಿಂತ್ ಕಾರ್ಬಾರ್ ನಡ್ಸೀರಪ್ಪ ಇಬ್ರು?
ಯಪ್ಪ ನಾವೇನು ಮಾಡಿಲ್ಲ ಕಾರ್ಬಾರ.
ಹಾ ಹಾ.
ಐತಲ್ಲ ನಂದ ಆಕಳ ಮನ ಕಳ್ದಿತ್ತಲ್ಲ, ಅದಕ್ಕ ಬಂದಿದೀವಿ ಹುಡ್ಕಾಕ.
ಹಾ ಹಾ
ಮತ್ತ ಅವ ಅದಾನಲ್ಲ ಹಿಂದೆತ್ತಾವ ಪೀಚಿ ಮೋತಿದ
ಹಾ ಹಾ
ಹೌದ್ರಿ ಮಾವಾರ.
ಅವ ನನ್ನ ಆಕಳ ಮನಕೈತಲ್ಲ ಗೌಡ್ರು ಕೊಂಡವಾಡ್ದಾಗ ಹಾಕ್ಯಾನಂತ ಅದ್ನ ಮಾತಾಡ್ಕೊತ ನಿಂತಿದ್ದೀವಿ.
ಹಾ ಹಾ
ಯಾ ನೇ ನೀನವ್ನು.
ಅಲ ನಿನ್ನವನ ಆಕ ಮೇ ಮೇಯ್ಸೋತ್ ಕುಂದ್ರತೆ ಮನ್ಯಾಗ ಹೇಳಿದ್ರ ಈ ಮಕ್ಕಳದೋಡಿ ಏನ್ ಮಾಡಾಕತ್ತೀಯವ ನೀನ?
ರೀ ಮಾವಾರ, ನಂದ ಹೋರಿ ಕಳ್ದೈತ್ರ, ನಿಮ್ ಮಗಳದ ನಿಮ್ದ ಆಕಳ ಕಳ್ದೈತಿ.
ಹಾ. ಹಾ.
ಅದಕ್ಕ ಇಲ್ಲಿ ಎಲ್ಲಾರ ಕಬ್ಬನ್ಯಾಗ ಹೋಗಿರ್ಬೇಕಂತ ಕರೆ ಹುಡ್ಕಾಕ್ ಹೋಗತ್ತಿದ್ರಿ ಮಾವಾರ, ಹುಡ್ಕಾಕ್ ಹೋಗತ್ತಿದೀವಿ.
ಅಲ್ಲ ಅವನವನು.
ಹುಡುಕಿ ಹುಡುಕಿ ಹಿಂಗೆಲ್ಲ ಬೆವ್ರು ಬಿಟ್ಟೈತಿ ನಮಗ.
ಹಾ ಹಾ ಹುಡ್ಕ್ಯಾಡಿ.
ಹೌದೌದು. ಹ್ಮ್.
ಹ್ಮ್.
ಮಕ್ಕಳ್ರ ಏನಾರ ಮಾವಾರ ಅಂದ್ರ ಅಂದ್ರ ಮೆಟ್ಟ ತಗೊಂಡ್ ಹೊಡಿತೀನಿ, ಮೆಟ್ಟ ತಗೊಂಡ. ಅಲ್ಲಪ್ಪ ಸಂಜೆ ಮಗನ, ನಿಂದೇನ್ ಕದೈತಪ್ಪ ಮಗನ ಸಂಜೆ?
ನಂದೇನೂ ಕಳೆದಿಲ್ರಿ ಮಾವಾರ, ನಿಮ್ದ ಆಕಳ ಕಳ್ದೈತನ ನಾ ಹುಡುಕ್ ಕೊಡಾಕ್ ಬಂದೇನ್ರಿ ಅಜ್ಜ.
ಹ್ಮ್. ಆ, ಅಜ್ಜ ಅಂದ್ರ ಮಗನ ಮೆಟ್ಟ ತಗೊಂಡ್ ರಬ್ಬರ್ ಹಾಕಿ ಬಡದ್ ಬಿಡ್ತೀನಿ ಲೇ ಮಗನ ಸಂಜೆ ಮಗನ.
ಕಲ್ಲು ಹಾಕಿ ಹೊಡಿ. ಏಯಪ್ಪ, ಅಲ್ಲ, ಅವ್ರಿಗೆ ಯಾಕೆ ಬೂಡ್ ತಗೋತಿ? ಅವ್ರ ಏನ್ ಮಾಡ್ಯಾರ ಅಂತ? ಪಾಪ ನನ್ನ ಆಕಳ ಆಕಳ ಮಣಕ ಕಳ್ದಿದ್ದು ಹುಡುಕಿ ಕೊಡಾಕತ್ತಿದ್ರು.
ಅಲ್ಲ ಅವನವನ ನಿಂದ ಎಲ್ಲಿ ಬೇಕಾ ಕಳ್ಕೊ ಪರಿಸ್ಥಿತಿನ ಇರ್ತೈತಿ. ಇವ ತಂಗಿ ನಡೀನ್ ಹೋಗುನ ಮನಿಗೆ ಸಾಕಿನ ಬಾ.
ಸೇವಂತಿ, ಹೋಗುದು ಹೋಗ್ತಿ, ಇದ್ರೊಳಗ ಒಂದು ಫುಲ್ ಹವಾ ಎಬ್ಬಿಸೋಗಲ.
ಏ ಸುಮ್ಮೀರ್, ನಮ್ಮ ಅಪ್ಪ ಅದಾನ.
ಏ ಅವೇನ್ ಮಾಡ್ತಾನ, ನಾವ್ ಇರ್ತೀವಿ ಬಾ, ಇಬ್ರ ಅದೀವಿ, ಅವನೇನು ಒಬ್ಬನ ಹಾಕಿ ಚಟ್ಟಿ ಅಂದ್ರ ಪುಡಿ ಎಲ್ಲ ಪುಡಿ ಪುಡಿ ಆಗೋಕ ಅವನು.
ಬಾ ಲೇ.
ನೀ ಯಾಕೆ ಚಿಂತೆ ಮಾಡ್ತಿ, ಬಾ ರೆಡಿ.
ಮಾವ ನಿನ್ನ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಏನ ಮನಗಂಡ ಗಳಿಸಿದಿ ಮಸ್ತ, ಗಳಿಸಿ ನೀ ಕಳಸ, ಗಳಿಸಿ ನನಗ ಕಳಸ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ?
ಒಂದ್ ಹತ್ತ.
ಹಲ್ಲ ಹಚ್ಚಿರೇನ್ರಿ?
ಹಚ್ಚಿವೆಲ್ಲ.
ಎಸಲ್ಲಿದ್ದೀರಿ?
ಒಂದ್ ಹತ್ತಲ್ಲಿ.
ಹಲ್ಲ ತೋರಿಸ್ರಿ.
ಹಾಲಲ್ಲಿ ಹಾಲಲ್ಲಿ.
ಹಾಲಲ್ಲಿ ಹಾಲಲ್ಲಿ ಹಾಲಲ್ಲಿ.
ಹಲ್ಲ ತೋರಿಸ್ರಿ.
ಅವ ಅದ ನೋಡ್ರಿ ನಾಲ್ಕಲ್ಲಿ.
ಬುಡ್ಡ ಬುಡ್ಡ ಬುಡ್ಡ.
ಕುಬ್ಸ ಎತ್ತಲಿನ ಬ್ಯಾಸ, ಒಡಿಯಲಿನ ಪಿಕ್ಸ ಎತ್ತಲಿನ ಬ್ಯಾಸ. ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ ಗಲಿರೆನ್ನ ಶಬ್ದ ಕೇಳಿ ಕಿವಿಗೆಂದ ಎಂಬ. ಹೊಲದಲ್ಲಿ ಓಡುವಾಗ ಕಾಲ್ಗೆಜ್ಜೆಯು ಚಂದ ಗಲಿರೆನ್ನ ಶಬ್ದ ಕೇಳಿ ಕಿವಿಗೆಂದ ಎಂಬ. ಇವನ ನುಡಿ ಕೇಳಿ ಮೂಕಾಯ್ತು ಹುಲ್ಲು, ಇವನ ನುಡಿ ಕೇಳಿ ಹೊನ್ನಾಯ್ತು ಪೈರು, ಇವನ ನುಡಿ ಕೇಳಿ ಹೊನ್ನಾಯ್ತು ನೀರು, ಇವನ ನಗೆ ಕೇಳಿ ಹೊನ್ನಾಯ್ತು ಬೈರು. ನಿನ್ನ ಕಂಡಾಗಲೇ ನವಿಲು ರಾಜಿ ಹೊಡಿತು, ನೀನು ಕುಣಿದಾಗಲೇ ನವಿಲು ಕರೆಯಿತು. ಎಲೆ ಬಾರಿತ್ತ ನನಗಾಗಿ ಜಾರಿ ನಿನಗೂ ಆತಾರೆಯೋ, ನಿನಗೂ ಆತಾರೆಯೋ, ನಿನಗೂ ಆತಾರೆಯೋ, ನಿನಗೂ ಆತಾರೆಯೋ. ಮಾವನಿಂದ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಮಾವನಿಂದ ಮಗಳೈತಿ ಭಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಏನ ಮನಗಂಡ ಬೆಳೆಸಿದೆ ಮಾಂಸ, ಬೆಳೆಸಿ ನೀ ಕಳಸ, ಕಳಿಸಿ ನನಗ ಕಳಸ, ಮಸ್ತ ನೀ ಉಣಸ, ಕಳಿಸಿ ನನಗ ಕಳಸ.
ಯವ್ವ ಮಗಳ, ನಡಿ, ಸಾಕಿನ ನಡಿ ನಿನ್ನ ನಾನು ನಡಿ.
ಮಾವ.